ಮಾತಾಡಬೇಕಾದ್ರೆ ನಾನು ಮಾಡಿರುವಂಥದ್ದು ಆ್ಯಕ್ಚುಲಿ ಎರಡು ವಿಚಾರಕ್ಕೆ ನಾನು ಕ್ಷಮೆ ಕೇಳೋಕೆ ಇಷ್ಟಪಡ್ತೀನಿ. ಹೊಂಬಾಳೆ ಅಂತ ಒಂದು ದೊಡ್ಡ ಸಂಸ್ಥೆ ಎಷ್ಟೋ ಜನಕ್ಕೆ ಅನ್ನ ಹಾಕಿದೆ, ಅಲ್ಲಿ ಆದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕಳಕಳಿಯಿಂದ ವಿನಂತಿಸ್ಕೊತಾ ಇದ್ದೀನಿ. ಹಾಯ್ ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ ಸುಶಾಂತ್ ಶೆಟ್ಟಿ ಮಾತಾಡ್ತಿರೋದು. ಮೊದಲನೇದಾಗಿ ಎರಡು clarification ಕೊಡಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು ಏನು ಸಂತೋಷ್ ಥಿಯೇಟ್ರ್ ಹತ್ತುವರೆ ಶೋ ಒಂದು ಗಂಟೆಗೆ ಎಕ್ಸಿಟ್ ಆಗುತ್ತೆ. ಆಗ ನಾನು ಕೊಟ್ಟಂಥ ಒಂದು ರಿವ್ಯೂ ಎಲ್ಲ ಮೀಡಿಯಾ ಚಾನಲ್ಸ್ಗಳು ಅಲ್ಲಿತ್ತು ಒಂದೇ ಸತಿ. ಸೊ ನಾನು ಸಹ ಸಿನಿಮಾನ ಜಸ್ಟ್ ನೋಡಿ ಬಂದೆ. ಆ ಒಂದು ಎಕ್ಸೈಟ್ಮೆಂಟ್ ನನ್ನಲ್ಲಿತ್ತು. ಆ ಎಕ್ಸೈಟ್ಮೆಂಟಿಂದ ಒಂದಿಷ್ಟು ಮಾತಾಡಿದ್ದೀನಿ. ಮಾತಾಡಬೇಕಾದ್ರೆ ನಾನು ಮಾಡಿರುವಂಥದ್ದು ಆ್ಯಕ್ಚುಲಿ ಎರಡು ವಿಚಾರಕ್ಕೆ ನಾನು ಕ್ಷಮೆ ಕೇಳೋಕೆ ಇಷ್ಟಪಡ್ತೀನಿ. ಒಂದು ಇಲ್ಲಿರುವಂಥ ಪೇಟ, ಇನ್ನೊಂದು ಪೈರಸಿ. ಸೊ ಫಸ್ಟು ಪೇಟದ ವಿಚಾರಕ್ಕೆ ಬಂದರೆ ಆ್ಯಕ್ಚುಲಿ ನಾನು ಹೊರಗೆ ಬಂದು ಇಮಿ ಇನಿ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡ್ತಾ ನಾನು ಮಾಡಿರೋದೇ ಆ್ಯಕ್ಚುಲಿ ಪರಕಾಯ ಪ್ರವೇಶ ಟು ಗುಲ್ಶನ್ ದೇವಯ್ಯ ಅವರ ಪಾತ್ರಕ್ಕೆ ಒಂದು ಪರಕಾಯ ಪ್ರವೇಶವನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟೆ. ಯಾಕಂದರೆ ನನಗೆ ಆ್ಯಕ್ಟರ್ ಆಗಬೇಕನ್ನುವಂಥ ಪ್ಯಾಷನ್ ಮೊದಲಿಂದ ಇತ್ತು. ಸೊ ಆ ಒಂದು ಪರಕಾಯ ಪ್ರವೇಶ ಮಾಡಿ ಅವ್ರದ್ದೇ ಆ್ಯಕ್ಸೆಂಟಲ್ಲಿ ಮಾತಾಡುವಂಥ ಒಂದು ಪ್ರಯತ್ನವನ್ನು ಕೊಟ್ಟು ಪಟ್ಟು ಲಾಸ್ಟಿಗೆ ಈ ಮೈಸೂರು ಇದನ್ನು ಮೈಸೂರು ಪೇಟ ಅಂತ ಎಲ್ಲ ಹೇಳ್ತಾ ಇದ್ರು. ಬಟ್ ನನಗಿದು ಗೊತ್ತಿರಲಿಲ್ಲ. ನಾನು ಆ್ಯಕ್ಚುಲಿ ಕುಂಭಮೇಳಕ್ಕೆ ಅಂತ ಹೋದಾಗ ನಂಗೆ ಯಾರೋ ಇದು ಉಡುಗೊರೆಯಾಗಿ ಕೊಟ್ಟಿರುವಂಥದ್ದು, ಅದನ್ನು ಅಲ್ಲಿ ತಗೊಬಂದಿರ್ತೀನಿ. ಸೊ ಇದೊಂದು ಪ್ರಾಪ್ ಆಗಿ ನಾನು ಉಪಯೋಗಿಸ್ಬಿಟ್ಟು ಅಲ್ಲಿ ಹಿಂಗೆ ಯಾವ ಕುಲಶೇಖರ ಅಂತಂದ್ಬಿಟ್ಟು ಒಂದು ಡೈಲಾಗ್ ಇದು ಮಾಡಿಬಿಟ್ಟು ಅದಾದಮೇಲೆ ನಾವು ಗಣಗಳು ಬೆರ್ಮೆ ಅದ್ರ ವಿಚಾರದ ಬಗ್ಗೆ ಈ ಸಿನಿಮಾವನ್ನು ನಾವೆಲ್ಲ ಕಾಪಾಡ್ತೀವಿ ಅನ್ನೋ ಒಂದು ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಅದಾದಮೇಲೆ ನೆಕ್ಸ್ಟ್ ಪೈರಸಿದ್ ಬರುತ್ತೆ. ಪೈರಸಿದ್ದು ಬಗ್ಗೆ ಒಂದು clarification ಏನಂದರೆ, ನಾವು ಹಿಂದೆ ಎಲ್ಲ ಸಿನಿಮಾಗಳನ್ನು ರಿವ್ಯೂ ಕೊಡಬೇಕಾದ್ರೆ ತುಂಬ ನಾರ್ಮಲ್ ಆಗಿ ಸ್ನೇಹಿತರೆ ದಯವಿಟ್ಟು ಪೈರಸಿ ಮಾಡಬೇಡಿ, ಏನು ಮಾಡಬೇಡಿ, ಹಾಗೆ ಹಿಂಗೆ ಅಂತಂದ್ಬಿಟ್ಟು ನಾನು ಹೇಳಿದ್ದೀನಿ, ಬೇರೆಯವರು ಹೇಳ್ತಾ ಇರ್ತಾರೆ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ಹೇಳ್ತಾ ಇರ್ತೀವಿ. ಬಟ್ ಅದು ಹೇಳಿ ಹಿಂಗೆ ಹೊರಗಡೆ ಬಂದು ಒಂದು ಸ್ವಲ್ಪ ಹೊತ್ತಲ್ಲಿ ನೋಡಿದ್ರೆ ಒಂದು ಈ ಟಾರೆಂಟು ಈ ಥರದ ಕೆಲವು ಸೈಟ್ಸ್ಗಳಲ್ಲಿ ಈ ಸಿನಿಮಾಗಳು ಆಲ್ರೆಡಿ ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಅದು ಒಂದು ಪ್ರೊಡಕ್ಷನ್ ಹೌಸ್ಗಳಿಗೆ ಸಿಕ್ಕಾಪಟ್ಟೆ ಹೊಡೆತನ ಬೀಳುತ್ತೆ. ಬಟ್ ನನಗೆ ಈ ಸಿನಿಮಾ ನೋಡಿದಾಗ ಇದೊಂದು ಡಿವೈನ್ ಎಕ್ಸ್ಪೀರಿಯನ್ಸ್ ಅಂತ ಅನಿಸ್ತು. ಎಲ್ಲದಕ್ಕಿಂತ ಒಂಥರ ದೈವತ್ವ ಉಳ್ಳಂಥ ಒಂದು ಸ್ಟ್ರಾಂಗ್ ಸಿನಿಮಾ ಅಂತ ಅನಿಸ್ತು. ಆ್ಯಂಡ್ ಯಾವುದೇ ಕಾರಣಕ್ಕೂ ಈ ಸಿನಿಮಾ ಪೈರಸಿ ಆಗಬಾರ್ದು ಅನ್ನುವಂಥ ಒಂದು ಫೀಲಿಂಗ್ ಇತ್ತು. ಅದೇ ಒಂದು ಕಾರಣದಿಂದ ನಾನು ಆಲ್ರೆಡಿ ಪರಕಾಯ ಪ್ರವೇಶದಲ್ಲಿ ಒಂದು ಪಾತ್ರದಲ್ಲಿ ಇದ್ದಿರೋದ್ರಿಂದ ನಾನು ಅಲ್ಲಿಂದನೇ ಅದನ್ನು ಕಂಟಿನ್ಯೂ ಮಾಡಿಕೊಂಡು ನಾನು ಆ ಒಂದು ವಾರ್ನಿಂಗ್ ಟೈಪ್ ಹೇಳ್ತೀನಿ, ನೀವು ಈ ಸಿನಿಮಾನ ಪೈರಸಿ ಮಾಡಿದ್ರೆ ನೀವು ಸಹ ಕನಕವಾತಿ ಥರ ನಿಮಗೂ ಸಾವು ಬರುತ್ತೆ ಅನ್ನೋ ರೀತಿ ಹೇಳ್ತೀನಿ. ಬಟ್ ಅದಕ್ಕೆ ಎಲ್ಲ ಮೂಲ ಕಾರಣ ಏನಂತಂದರೆ ನನಗೆ ಒಂದು ಸಿನಿಮಾದ ಮೇಲಿರುವಂಥ ಪ್ರೀತಿ ಆ್ಯಂಡ್ ಆ ಟೀಮ್ ಮೇಲಿರುವಂಥ ಪ್ರೀತಿ ಆ್ಯಂಡ್ ಆ ಸಿನಿಮಾನ ಒಂದು ಸಿನಿಮಾನ ತೆರೆ ಮೇಲೆ ತರಬೇಕಂತಂದ್ರೆ ಅಲ್ಲಿ ಎಷ್ಟು ಜನರ ಕಾಂಟ್ರಿಬ್ಯೂಷನ್ ಇರುತ್ತೆ. ಹೊಂಬಾಳೆ ಅಂತ ಒಂದು ದೊಡ್ಡ ಸಂಸ್ಥೆ ಎಷ್ಟೋ ಜನಕ್ಕೆ ಅನ್ನ ಹಾಕಿದೆ ಅಲ್ಲಿ. ಸೊ ಅಂತ ಸಂಸ್ಥೆ ನಾಳೆ ಇನ್ನೂ ಹೆಚ್ಚಿನ ಸಿನಿಮಾ ಮಾಡಬೇಕು ಅಂತಂದ್ರೆ ಪ್ರಾಬಬ್ಲಿ ಈ ಥರದ ಸಿನಿಮಾಗಳು ಉಳಿಬೇಕು ಮತ್ತು ಥಿಯೇಟ್ರಲ್ಲಿ ಬಂದು ಜನ ಸಿನಿಮಾ ನೋಡಬೇಕು. ಆ ಒಂದು ಕಾರಣದಿಂದ ಈ ವಿಚಾರನ ನಾನು ಹೇಳ್ತೀನಿ. ಸೊ ಇದು ನನ್ನ ಒಂದು ಕ್ಲಾರಿಟಿ ಆಗಿದೆ ಎರಡು ವಿಚಾರಕ್ಕೆ. ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕಳಕಳಿಯಿಂದ ವಿನಂತಿಸ್ಕೊತಾ ಇದ್ದೀನಿ. ನಮಸ್ಕಾರ.